ಓಂ ನಮಃ ಶಿವಾಯ. ಬಂಧುಗಳೇ, ದೇವರ ಧ್ಯಾನವನ್ನು ಯಾಕೆ ಮಾಡಬೇಕು? ದೇವರ ಸೇವೆಯನ್ನು ಯಾಕೆ ಮಾಡಬೇಕು? ಪೂಜೆಯನ್ನು ಯಾಕೆ ಮಾಡಬೇಕು? ನೋಡಿ, ಕೆಲವು ವಿಷಯಗಳನ್ನು ತಿಳಿಸ್ತೇನೆ, ನೆಗ್ಲೆಕ್ಟ್ ಮಾಡಬೇಡಿ. ತುಂಬಾ ವಿಶೇಷ ವಿಷಯಗಳು, ತುಂಬಾ ಪ್ರಾಮುಖ್ಯತೆಯನ್ನು ಕೊಡಬೇಕು. ಯಾಕಂದ್ರೆ ಆ ಒಂದು ಆಕ್ಸಿಡೆಂಟ್ ಆಗುತ್ತೆ ಅಂತ ತಿಳ್ಕೊಳ್ಳಿ. ನಿನ್ನೆ ತಾನೇ ಒಂದು ಆಕ್ಸಿಡೆಂಟ್ ಆಯ್ತು ಚಿತ್ರದುರ್ಗದಲ್ಲಿ. ತಂದೆ ಮಗುವನ್ನ, ಮೂರುವರೆ ವರ್ಷದ ಮಗುವನ್ನ ಆ ಸ್ಕೂಲಿಗೆ ಬಿಡ್ಲಿಕ್ಕೆ, ಶಾಲೆಗೆ ಬಿಡ್ಲಿಕ್ಕೆ ಆ ಬೈಕಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು. ಆ ಟ್ರಾಫಿಕ್ ಅಲ್ಲಿ ಆ ಬ್ರೇಕ್ ಹೊಡೆದಾಗ, ಟ್ರಾಫಿಕ್ ಅಲ್ಲಿ ಬ್ರೇಕ್ ಹೊಡೆದಾಗ ತಂದೆ ರೋಡಿನ ಈ ಕಡೆಗೆ ಬಿದ್ದಿದ್ದಾರೆ, ಫುಟ್ಪಾತ್ ಕಡೆಗೆ, ಮಗು ರೋಡ್ ಕಡೆಗೆ ಬಿದ್ದಿದೆ. ಮತ್ತೆ ಹೇಳ್ತೇನೆ, ತಂದೆ ಈ ಕಡೆಗೆ ಬಿದ್ರೆ ಮಗು ರಸ್ತೆ ಕಡೆಗೆ ಬಿದ್ದ್ಬಿಟ್ಟಿದೆ. ಹಿಂದಿನಿಂದ ಒಂದು ಆಟೋ ಬಂದಿದೆ, ಆಟೋದ ಗಾಲಿ ಮಗುಗೆ ಬಡಿದು ಮಗು ಕಾಲಾಗಿದೆ. ಇದರ ಅರ್ಥ ನೋಡಿ, ಆ ಮಗು ಉಳಿಬೇಕಾಗಿದ್ರೆ ಏನ್ ಮಾಡ್ಬೇಕು? ಮಗುವು ಕೂಡ ತಂದೆ ಯಾವ ಕಡೆ ಬಿದ್ನೋ ಆ ಕಡೆ ಬಿದ್ದಿದ್ರೆ ಮಗು ಉಳಿತಾ ಇತ್ತು. ಇಂಥ ಸಾಕಷ್ಟು ಉದಾಹರಣೆ ನೋಡಿದ್ದೀರಾ. ಬೆಂಗಳೂರುಗಳು ಕೂಡ ಒಬ್ಬ ಹೆಣ್ಮಗಳು ಆ ಮಗುವನ್ನು ಕರ್ಕೊಂಡು ಹೋಗ್ಲಿಕ್ಕೆ ಹೋದಾಗ ಮಗು ರೋಡಿಗೆ ಬಿದ್ದಿತ್ತು, ಆ ಮಹಿಳೆ ಫುಟ್ಪಾತ್ ಕಡೆಗೆ ಬಿದ್ದಿದ್ರು. ಆ ಲಾರಿ ಮಗುವಿಗೆ ತೊಂದರೆ ಮಾಡ್ತು. ನೋಡಿ, ಈ ಮಗುವು ಕೂಡ ಆ ಮಹಿಳೆ ಬಿದ್ದ ಕಡೆಗೆ ಯಾಕೆ ಬೀಳಲಿಲ್ಲ? ಹಾಗೆ ಏನ ಒಂದು ದೇವರ ಆಶೀರ್ವಾದ ಸಿಗ್ಬೇಕಂದ್ರೆ ನೀವು ಕೆಲವು ಧ್ಯಾನಗಳನ್ನು ಮಾಡ್ರಿ. ಒಬ್ಬ ದೇವರ ಒಂದು ಹಿಡೀನೂ ಬೇಡ, ಒಂದು ಸಾಸಿವೆ ಕಾಳಷ್ಟು ಆಶೀರ್ವಾದ ಇದ್ದರೂ ಕೂಡ ಈ ಎರಡು ಮಕ್ಕಳು ಉಳಿತಾ ಇದ್ರು. ನಂಬಬೇಕು, ನಂಬಲೇಬೇಕಾದ ವಿಷಯ. ಒಂದು ಮಂತ್ರವನ್ನ ನಿರಂತರವಾಗಿ ಧ್ಯಾನ ಮಾಡಿದ್ರೆ, ಅಥವಾ ಒಂದು ದೇವರನ್ನ ನಿರಂತರವಾಗಿ ಪೂಜೆ ಮಾಡಿದ್ರೆ, ಅಥವಾ ಒಂದು ಗುಡಿಗೆ ವಾರಕ್ಕೊಮ್ಮೆ ಆದ್ರೂ ನೀವು ಹೋಗಿ ಬಂದಿದ್ರೆ, ಗುಡಿಯ ಸೇವೆ ಮಾಡಿದ್ರೆ ಭಗವಂತ ಕಾಪಾಡ್ತಾ ಇದ್ದ ಆ ಮಕ್ಕಳನ್ನ. ಇದು ನಿಜ ಕೂಡ. ನಂಬಿ ಆಲೋಚನೆ ಮಾಡಿ, ಆ ಮಗು ಈ ಕಡೆಗೆ ಯಾಕೆ ಬೀಳಲಿಲ್ಲ?
ಅಥವಾ ಆ ಆಕ್ಸಿಡೆಂಟ್ ಆಗೋದನ್ನೇ ಭಗವಂತ ತಡಿಬಲ್ಲ, ಆ ಆಕ್ಸಿಡೆಂಟ್ ಆಗುವುದನ್ನೇ ಭಗವಂತ ತಡೆದು ಬಿಡಬಲ್ಲ. ಈ ರಸ್ತೆಗೆ ಬಿದ್ದ ಮಗು ಏನ್ ಆಟೋ ಬಂತಲ್ಲ, ಆಟೋ ಬ್ರೇಕ್ ಹಾಕ್ಬೋದಿತ್ತಲ್ಲ, ಯಾಕೆ ಹಾಕಕ್ಕಾಗ್ಲಿಲ್ಲ? ಇವೆಲ್ಲವನ್ನು ಭಗವಂತ ತಡೆಯಬಲ್ಲ ಮತ್ತು ಕಾಪಾಡಬಲ್ಲ. ನಿಮ್ಮ ಕರ್ಮ ಕಾರಣ ಅಲ್ವಾ? ಇದೆಲ್ಲಕ್ಕೂ ಯಾ ಏನ್ ಕಾರಣ? ಕರ್ಮ ವಿನಃ ಏನೂ ನಡೆಯುವುದಿಲ್ಲ. ನಿಮ್ಮ ಕರ್ಮ ಇದ್ರೆ ಶಿಕ್ಷೆ. ನೋಡಿ, ಮಗುವಿಗೆ ಶಿಕ್ಷೆ ಆಗಿಲ್ಲ, ಈಗ ಮಗು ಹೋಗ್ಬಿಟ್ಟಿದೆ. ಆದ್ರೆ ನೀವು ನಿರಂತರ ಪುತ್ರ ಶೋಕ ನಿರಂತರಂ, ದಯವಿಟ್ಟು ನಿಮ್ಮ ಒಂದು ಒಳಿತಿಗಾಗಿ, ನಿಮ್ಮ ಸಂರಕ್ಷಣೆಗಾಗಿ, ನಿಮ್ಮ ಫ್ಯಾಮಿಲಿಯ ಸಂರಕ್ಷಣೆಗಾಗಿ ಒಂದು ದೇವರ ಪೂಜೆಯನ್ನು, ಒಂದು ಮಂತ್ರವನ್ನು ಧ್ಯಾನಿಸ್ತಾನೇ ಇರಿ. ನೋಡಿ, ವಿಮಾನ ಬಿತ್ತು ಅಹಮದಾಬಾದ್ನಲ್ಲಿ, ಇನ್ನೂರ ನಲವತ್ತು ಜನಗಳು ಸುಟ್ಕೊಂಡು ಹೋಗ್ಬಿಟ್ರಲ್ಲ. ಯಾರಿಗೂ ದೇವರ ಆಶೀರ್ವಾದ ಇರ್ಲಿಲ್ವಾ? ಒಬ್ಬನಿಗಿತ್ತು. ಒಬ್ಬನಿಗಿದ್ದ ದೇವರ ಆಶೀರ್ವಾದ ಬದುಕಿಸ್ಬಿಡ್ತು. ನೋಡಿ, ಅಷ್ಟು ಮೇಲಿಂದ ಬಿದ್ದಿದ್ದ, ಏನೂ ಆಗ್ಲಿಲ್ದೆ ಬದುಕ್ಬಿಟ್ನಲ್ಲ, ಅದು ಅದೃಷ್ಟ ಅಲ್ವಾ? ಈ ಅದೃಷ್ಟವನ್ನೇ ನಾನು ದೇವರ ಆಶೀರ್ವಾದ, ಭಗವಂತನ ಅನುಗ್ರಹ ಅಂತ ಕರಿತಾ ಇದ್ದೇನೆ. ಈ ರೀತಿ ಮಿರಾಕಲ್ ಮಾಡೋ ಶಕ್ತಿ ಮಹಾದೇವನಿಗಿದೆ ಅಲ್ವಾ? ನೀವು ಯೋಚನೆ ಮಾಡಿ ಒಂದು ಮಂತ್ರವನ್ನು ಧ್ಯಾನ ಮಾಡ್ಲಿಕ್ಕೆ ಶುರು ಮಾಡಿ, ಸಂರಕ್ಷಣೆ ಇರ್ತದೆ. ನೋಡಿ, ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸ್ತಾ ಇದ್ರು ಕೂಡ ಆಕ್ಸಿಡೆಂಟ್ ಆದಾಗ ಹೆಲ್ಮೆಟ್ ಎಗರೋಗ್ಬಿಟ್ಟಿರುತ್ತೆ. ಹಾಗೂ ಕೂಡ ಆಗಿದೆ ಅಲ್ವಾ? ಇದೆಲ್ಲದಕ್ಕೂ ರಕ್ಷಣೆ ಸಿಗ್ಬೇಕಂದ್ರೆ ಒಂದು ದೇವರ ಧ್ಯಾನವನ್ನು ಮಾಡಿ, ಪೂಜೆಯನ್ನು ಮಾಡಿ, ಅಥವಾ ಸೇವೆಯನ್ನು ಮಾಡಿ. ನಿಮಗೆ ಬಿಟ್ಟಿದ್ದು. ನಿಮ್ಮ ಕರ್ಮವನ್ನು ಕಳ್ಕೊಂಡ್ರೆ ದೇವರ ಆಶೀರ್ವಾದ ಸಿಗೋದು ಗ್ಯಾರಂಟಿ. ಹಾಗಾದ್ರೆ ಯಾವ ಮಂತ್ರವನ್ನು ಧ್ಯಾನ ಮಾಡ್ಬೇಕಪ್ಪ? ಸಾಕಷ್ಟು ಮಂತ್ರಗಳನ್ನ ಪ್ರಯತ್ನಿಸಿರ್ಬೋದು ನೀವು, ಸಾಕಷ್ಟು ಜ್ಯೋತಿಷಿಗಳ ಹತ್ರ ಹೋಗಿರ್ಬೋದು, ಸಾಕಷ್ಟು ದೇವರ ಗುಡಿಗಳಿಗೂ ಹೋಗಿರ್ಬೋದು. ನೀವು ನಾನು ರಿಸರ್ಚ್ ಮಾಡಿರೋ ಒಂದು ಕೆಲವು ವಿಷಯಗಳನ್ನ ಕೆಲವು ದಿನ ಪಾಲಿಸಿ ನೋಡಿ. ಕೆಲವು ದಿನ, ಬಹಳಷ್ಟು ದಿನ ಪಾಲಿಸಬೇಡಿ, ಕೆಲವು ಒಂದು ಮೂರು ತಿಂಗಳು ಆರು ತಿಂಗಳು ಪಾಲಿಸಿ ನೋಡಿ. ನಿಮಗೆ ದೇಹದಲ್ಲಿ ಎಷ್ಟು ಚೈತನ್ಯ ಇರುತ್ತೆ, ಬದುಕಿನಲ್ಲಿ ಎಷ್ಟು ಖುಷಿ ಇರುತ್ತೆ, ಉತ್ಸಾಹ ತುಂಬಿರುತ್ತೆ, ನೋಡ್ಕೊಳ್ಳಿ. ಮಂತ್ರ ಯಾವುದು ಅಂದ್ರೆ ನೋಡಿ, ಇದೇ ಯೂಟ್ಯೂಬ್ ಚಾನಲ್ ಅಲ್ಲಿ ಜುಲೈ ಐದನೇ ತಾರೀಕು ಆದಿಶಕ್ತಿಯ ಮಂತ್ರವನ್ನು ಬಿಟ್ಟಿದ್ದೇನೆ. ಆ ಮಂತ್ರವೇ ನಾನು ಕಂಡ ಅತೀ ತ್ವರಿತವಾಗಿ, ಅತೀ ಶೀಘ್ರದಲ್ಲಿ, ಅತ್ಯಂತ ಸುಲಭದಲ್ಲಿ, ಅತ್ಯಂತ ಬೇಗ ನಿಮಗೆ ಶಕ್ತಿ ಕೊಡಬಲ್ಲದು. ರಿಸಲ್ಟ್ ಕೂಡ ನೀವೇ ಕಾಣ್ತೀರಾ. ಸಾವಿರ ಜನರ ನಡುವೆ ನೀವು ನಿಂತಿದ್ರು ಆ ಮಂತ್ರ ನಿಮ್ಮನ್ನು ಮಿಂಚಿಸಬಲ್ಲದು, ಗೆಲ್ಲಿಸಬಲ್ಲದು. ನೋಡಿ, ಅದೃಷ್ಟ ಅನ್ನೋದು ಹೇಗಪ್ಪ ಅಂದ್ರೆ, ಸುಮ್ಮನೆ ಒಂದು ಕ ವಿವರಣೆ ಹೇಳ್ತೇನೆ, ಒಂದು ಎಕ್ಸ್ಪ್ಲನೇಷನ್ನು. ಆ ಕ್ರಿಕೆಟ್ ಕ್ರಿಕೆಟ್ ನೀವೆಲ್ಲ ಪ್ರೇಮಿಗಳು ಇದ್ದೇ ಇರ್ತೀರಾ. ಭಾರತ ಆ ಕ್ರಿಕೆಟ್ ಪ್ರೇಮಿ ದೇಶ ಅಂತಾನೆ ಕರಿಬಹುದು. ಆ ಕ್ರಿಕೆಟ್ ಬ್ಯಾಟ್ಸ್ಮನ್ ಒಂದು ಸಿಕ್ಸ್ ಹೊಡ್ಯಕ್ ಹೋಗಿ ಹೋಗ್ತಾನೆ ಅಂತ ತಿಳ್ಕೊಳ್ಳಿ. ಆ ಬಾಲ್ ಎತ್ತಿ ಬಿಡ್ತಾನೆ ಮೇಗೆ ಸಿಕ್ಸು. ಆ ಬೌಂಡ್ರಿ ಲೈನ್ ನಲ್ಲಿ ಇನ್ನೇನು ಯಾವ ವ್ಯಕ್ತಿಗೆ ಅದೃಷ್ಟ ಇಲ್ವೋ, ಇನ್ನೇನ್ ಸಿಕ್ಸ್ ಹೋಗ್ತಾ ಇರುತ್ತೆ, ಅಲ್ಲಿದ್ದ ಫೀಲ್ಡರು ಎಗ್ಗಿರಿ ಕ್ಯಾಚ್ ಹಿಡಿದು ಬಿಡ್ತಾನೆ ಅನ್ಕೊಳ್ಳಿ. ಆ ಅದೃಷ್ಟ ಇಲ್ಲದಾಗ ಅವನ್ ಎಗಿರಿ ಕ್ಯಾಚ್ ಹಿಡಿದು ಬಿಡ್ತಾನೆ. ಅದೇ ಅದೃಷ್ಟ ಇದ್ರೆ ಅದೇ ಫೀಲ್ಡರು ಎಗ್ಗಿರಿ ಕ್ಯಾಚ್ ಹಿಡಿಯಕ್ ಹೋಗ್ತಾನೆ, ಬಾಲ್ ಅವನ ಕೈಗೆ ಬಡದು ಕೂಡ ಏನ್ ಸಿಕ್ಸ್ ಹೋಗ್ಲಿಲ್ಲದ ಬಾಗ ಬಾಲ್ ಕೂಡ ಅದನ್ನ ಬಿಟ್ರು ಕೂಡ ಫೋರ್ ಹೋಗಂಗಿರುತ್ತೆ. ಅಂತ ಸಿಕ್ಸ್ ಹೋಗ್ಲಿಲ್ಲದ ಬಾಲ್ ಕೂಡ ಅವನ ಕೈಗೆ ಬಡಿದು ಹುಟ್ಟಿದು ಸಿಕ್ಸ್ ಹೋಗ್ಬಿಡುತ್ತೆ. ನೋಡಿ, ಇದೇ ಅದೃಷ್ಟದ ಒಂದು ಚೇಂಜ್. ಯಾರಿಗೋ ಕೆಲಸ ಸಿಗ್ಬೇಕಾಗಿರುತ್ತೆ, ಆ ಕಾಂಪಿಟೇಟಿವ್ ಎಕ್ಸಾಮ್ ಬರ್ದಿರ್ತಾರೆ ಸರ್ಕಾರಿ ಕೆಲಸಕ್ಕೆ. ನೋಡಿ, ಆ ಎಪ್ಪತ್ತು ಪರ್ಸೆಂಟ್ ಬಂದನಿಗೆ ಸಿಗ್ತತಿ ಅಂತ ಇದ್ರೆ ಅರವತ್ತೊಂಬತ್ತು ಪಾಯಿಂಟ್ ನೈನ್ ನೈನ್ ಪರ್ಸೆಂಟ್ ಬಂದ್ರು ಸಿಗಲ್ಲ, ಅದೃಷ್ಟ ಇಲ್ಲ. ಸೆವೆಂಟಿ ಪರ್ಸೆಂಟೇ ಬೇಕಲ್ವಾ, ಅವನಿಗೆ ಅದೃಷ್ಟ ಇರ್ಬೇಕು. ನೋಡಿ, ಒಂದು ಒಂದು ಕ್ವಶನ್ ಅವನ ಆನ್ಸರ್ ಕರೆಕ್ಟ್ ಹಾಕ್ಬಿಟ್ಟಿದ್ರೆ ಅವನಿಗೆ ಕೆಲಸ ಸಿಕ್ಕಿರ್ತಿತ್ತು. ಎಷ್ಟು ಜನ ಈ ರೀತಿ ಒದ್ದಾಡಿಲ್ಲ? ಒಂದೇ ಮಾರ್ಕ್ಸ್ ನಲ್ಲಿ ಎಷ್ಟು ಜನ ಕೆಲಸ ಹೋಗಿಲ್ಲ ಹೇಳಿ? ಒಂದೇ ಒಂದ್ ಗೇಣು ಹೋ ಇನ್ನೇನ್ ಹೋಗ್ಬಿಟ್ರೆ ಸಿಕ್ಸ್ ಹೋಗ್ಬಿಡ್ತಿತ್ತಪ್ಪ ಅಂತ ಎಷ್ಟು ಜನಕ್ಕೆ ಅನ್ಸಿಲ್ಲ ಹೇಳಿ? ನೋಡಿ, ಗೆಲುವು ಮತ್ತು ಸೋಲುಗಳ ನಡುವಿನ ಅಂತರ ಇಷ್ಟೇ ಇರೋದು ಜಗತ್ತಿನಲ್ಲಿ. ಒಂದು ಅದೃಷ್ಟ, ಭಗವಂತನ ಆಶೀರ್ವಾದ. ತೇನ ವಿನ ತೃಣಮಪಿ ನ ಚಲತೆ ಅಂದ್ರೆ ನಿನ್ನ ವಿನಃ ಒಂದು ಹುಲ್ಲು ಕಡ್ಡಿ ಕೂಡ ಅಲುಗಾಡ್ಲಾರ್ದು ಭಗವಂತ ಅಂದ್ಮೇಲೆ ಆತನ ವಿನಃ, ಆತನ ಅನುಗ್ರಹದ ವಿನಃ ಒಂದು ಮಾರ್ಕ್ಸ್ ಹೆಚ್ಚು ಬರಬಲ್ಲದ? ಅಥವಾ ಆತನ ಅನುಗ್ರಹ ಇದ್ರೆ ಒಂದ್ಯಾಕೆ ಹತ್ತು ಮಾರ್ಕ್ಸ್ ಕೂಡ ಹೆಚ್ಚಿಗೆ ಬರ್ಬೋದು. ನಿಮ್ಮ ಬದುಕು ಆನಂದಮಯವಾಗಿ ಸುಖಕರವಾಗಿ ಇರಬಹುದಲ್ವಾ? ಹಾಗಾದ್ರೆ ದಿನಕ್ಕೆ ಒಂದು ಐದು ನಿಮಿಷನೋ ಹತ್ತು ನಿಮಿಷನೋ ನಿಮಗಾಗಿ, ನಿಮ್ಮ ಮನೆಯವರಿಗಾಗಿ, ನಿಮ್ಮ ಕುಟುಂಬದ ಒಳಿತಿಗಾಗಿ ಕೊನೆಗೆ ಈ ಭಾರತದ ಒಳಿತಿಗಾಗಿ ಯಾಕೆ ಧ್ಯಾನ ಮಾಡಬಾರ್ದು? ನೋಡಿ, ಋಷಿ ಮುನಿಗಳು ಲೋಕ ಕಲ್ಯಾಣಕ್ಕಾಗಿ ಹೋಮ ಹವನ ಮಾಡ್ತಾ ಇದ್ರು, ಲೋಕ ಕಲ್ಯಾಣಕ್ಕಾಗಿ ತಪಸ್ಸು ಮಾಡ್ತಾ ಇದ್ರು. ಒಂದು ಮಹಾರಕ್ಷಣೆ ಇಡೀ ದೇಶಕ್ಕೆ ಇರುತ್ತದೆ. ನೋಡಿ, ಈ ರೀತಿ ನೀವು ಧ್ಯಾನವನ್ನು ಮಾಡಿಕೊಂಡು ಪೂಜೆಯಿಂದಲೂ ದೈವ ಸೇವೆಯಿಂದಲೂ ನೀವು ಭಗವಂತನ ಆಶೀರ್ವಾದ ತಕೊಂಡು ಆ ನೆಮ್ಮದಿಯಾಗಿರ್ರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಶುಭವಾಗಲಿ.